ಸ್ಪಾಟ್ ದಾದಾ, ಈ ಕಾಫಿ ತಣ್ಣಗಿದೆ, ಬೇರೆ ತಗೊಂಬನ್ನಿ.
ಒಂದೇ ಇರೋದು.
ಹಾಂ, ಮತ್ತೆ ಇದನ್ನ ಬಿಸಿ ಮಾಡ್ಕೊಂತಾನೆ.
ಈಗ ಆಗೋದಿಲ್ಲ, ಕ್ಯಾಮರಾ ಆನ್ ಮಾಡ್ತಿದ್ದೀವಿ.
ತುಂಬ ಅವಶ್ಯಕವಾಗಿರೋದು ನೀವು ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ನಿಮ್ಮ ನಾಮಿನಿಯನ್ನು ರಿಜಿಸ್ಟರ್ ಮಾಡೋದು. ಬನ್ನಿ ತಿಳಿಯೋಣ ನಮ್ಮ ಎಕ್ಸ್ಪರ್ಟಿಂದ ಇದು ಯಾಕೆ ಇಂಪಾರ್ಟೆಂಟ್.
ಯಾವುದೇ ಅಪಘಾತದ ಸಂದರ್ಭದಲ್ಲಿ ನಿಮ್ಮ ಹೂಡಿಕೆಯನ್ನ ನೇರವಾಗಿ ನಿಮ್ಮ ನಾಮಿನಿಗೆ ತೊಂದರೆ ಇಲ್ಲದೆ ವರ್ಗಾಯಿಸಲಾಗತ್ತೆ.
ಸರಿ, ಇನ್ನೇನಾದರೂ?
ಏನು?
ಇನ್ನೇನಾದರೂ ಇನ್ಫಾರ್ಮೇಶನ್?
ಯಾವ ಮಾಹಿತಿ?
ಅಂದರೆ
ಅಂದ್ರೆ ಎಷ್ಟು ಜನ ನಾಮಿನಿಗಳು ಇರ್ಬೋದು?
ಎಕ್ಸಾಕ್ಟ್ಲಿ ಎಷ್ಟು ನಾಮಿನಿಗಳನ್ನು ನಾಮಿನೇಟ್ ಮಾಡ್ಬೋದು?
ಮ್ಯಾಕ್ಸಿಮಮ್ 3. ಇನ್ನೇನಾದರೂ? ಹೇಗೆ ಮಾಡೋದು?
ಎಸ್, ಅದರ ಪ್ರೋಸೆಸ್ ಏನು ಮೇಡಮ್?
ಒಂದು ಸಿಂಪಲ್ Nomination ಫಾರ್ಮ್ ಭರ್ತಿ ಮಾಡಬೇಕು. ಮತ್ತೆ ಆ ಫಾರ್ಮ್ ಎಲ್ಲಿ ಸಿಗುತ್ತೆ?
ಎಲ್ಲಿ ಸಿಗುತ್ತೆ?
ನಿಮ್ಮ DP ಬಳಿ, ಅಂದರೆ ಡಿಪಾಸಿಟರಿ ಪಾರ್ಟಿಸಿಪೆಂಟ್ ಹತ್ರ. 3 ಕಡ್ಡಾಯ ವಿವರಗಳನ್ನು ಭರ್ತಿ ಮಾಡಬೇಕು. ತುಂಬ ಸುಲಭ ಮತ್ತೆ ಸರಳವಾಗಿದೆ. ಎಲ್ಲರೂ ಮಾಡಬೇಕು. ಮತ್ತೇನಾದರೂ?
ಹ್ಞೂ.
ಏನಾದರೂ ಕೇಳೋದಿದ್ಯಾ? ಎಲ್ಲ ಹೇಳಿದ್ದೀನಿ.
ನಾನೇನು ಯೋಚನೆ ಮಾಡ್ತಿದ್ದೆ ಅಂದರೆ,
ಅಷ್ಟೊಂದು ತೊಂದರೆ ತಗೋಬೇಡಿ ನಿಮಗೆ ನೀವೇ. ಎಲ್ಲ ಹೂಡಿಕೆದಾರರು ಅವ್ರ ಡಿಮ್ಯಾಟ್ ಅಕೌಂಟಲ್ಲಿ ನಾಮಿನಿ ವಿವರಗಳನ್ನು ಸೇರಿಸಬೇಕು. ಇದರಿಂದ ಹೂಡಿಕೆ ವರ್ಗಾವಣೆ ಸುಲಭ ಆಗತ್ತೆ. ಇದನ್ನು ಸುಲಭವಾಗಿ ಮಾಡ್ಬೋದು. ನೀವೇ ಮಾಡ್ಬೋದು ಆತ್ಮನಿರ್ಭರ ಇನ್ವೆಸ್ಟರ್ ಆಗಿ. ಈಗ ಯೋಚನೆ ಮಾಡೋ ಆ್ಯಕ್ಟಿಂಗ್ ನಿಲ್ಲಿಸಿ. ಒಂದು ಕಾಫಿ ತನ್ನಿ please. Thank you so much.
Madam, biscuit ಬೇಕಾ ಜೊತೆಗೆ?
Thank you.
ಇಲ್ಲ, ಅವ್ನು ತರ್ತಾನೆ.